Seventy Mallamma ಅಜ್ಜಿ ಅಂತದಲ್ಲ.
Lemon tea, Mallamma special lemon tea ಇದು. ಮಾಡ್ಯಾರ ನೋಡ್ರಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್
ಹಾ, ಗುಡ್. ಏನು
ಅಂದ ಚಂದ ನೋಡಿ ಪ್ರೀತಿ ಮಾಡ್ತೀವಿ ಮಾಡಿ ನನಗ.
ಅಂದ ಚಂದ ಪ್ರೀತಿ ಮಾಡಂಗಿದ್ರೆ ನಿನಗೆ ಪ್ರೀತಿ ಮಾಡ್ಕೋತಿದ್ದಿಲ್ಲ, ಚಂದ ಇದ್ದಕ್ಕಿ ಮಾಡ್ಕೋತಿ ಮದುವೆ ಮಾಡ್ಕೋತಿದ್ದೆ. ನಮಸ್ಕಾರ ಅಜ್ಜರ, ನಮಸ್ಕಾರ. Hi guys, welcome back to Crazy Couples YouTube channel.
Hi, back to Crazy Couples YouTube channel.
ಮಾಡಿಸುವಾಗ ಒಂದಾಗತ್ತ, ಮಾಡ್ಸೋಕೆ ಹೋಗುವಾಗ ಒಂದಾಗತ್ತೆ. ಆಕಿನ್ಕಿನ ಭಯ ನನಗೆ ಜಾಸ್ತಿ ಆಗೈತಿ. It's okay, ಆಗತ್ತಾ ಒಂದು ವಾರ, ಒಂದು ವಾರ ಆಮೇಲೆ ಓಕೆ.
ಹೆಂಗ್ ಕುಂದಿರ್ತಾವೋ ಹೆಂಗಿಲ್ಲ
ಬರ್ರಿ,
ಮಾಡ್ಸಿಂದ ಮತ್ತ ಚಂದ ಕಾಣುತ್ತೋ ಇಲ್ಲ ಅದೊಂದು ಅಂಜಿಕೆ.
ಒಂದು ವಾರ ಕಾಣುತ್ತಾ, ಒಬ್ಬರು ಕಾಣಲಿಲ್ಲ ಅಂದ್ರೂ ಅದು ಎಷ್ಟೆಲ್ಲ ಅವ್ರಿಗೆ ಸೂಟ್ ಆಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಿ.
ಮತ್ತ
ಹ್ಞೂ, ಇರಲಿ. ಈಗ ನೋಡ್ರಿ ಹೇರ್ಸ್ ಹಿಂಗೆ ಅದಾವು, ಇಲ್ಲೆಲ್ರಿ ಹಿಂಗೆ ಕುಂದ್ರಂಗಿಲ್ಲ, ಈಗ ಹಿಂಗೆ ಮುಟ್ಟಂಗಿಲ್ಲ, ಹಿಂಗೆ ಹುಡುಗಂತೂ ಎತ್ಕೊಳಂಗಿಲ್ಲ, ಹಿಂಗೆ ಫ್ರೀ ಬಿಟ್ಟು ಚಂತನ ಕಟ್ಕೊಂಡಿರ್ಬೇಕು, ತಲೆ ಹೊಲಸಾಗತ್ತೆ, ತಲೆ ತೊಗೊಳಕ್ಕಾಗಲ್ಲ, ಇಂಥವು ಭಾಳ ಸಮಸ್ಯೆ ಆಗಿ ನಾನೇ ಮಾಡಿಸನ್ನಂಗೆ ಆಗ್ಬಿಟ್ಟೈತೆ ಆಕಿನ ಹೇರ್ ಫಾಲ್ ನೋಡಿ. ಅಷ್ಟು ಹಾಕಿದ್ದಿಲ್ಲ ಮೇಂಟೈನ್ ಮಾಡುವಾಗ, ಸೇಮ್ ಹೇರೇ ಮೇಂಟೈನ್ ಮಾಡುವಾಗ ಹಾಕಿದ್ದಿಲ್ಲ. ಪ್ರೆಗ್ನೆನ್ಸಿ ಆದಮೇಲೆ ಆಗುತ್ತೆ ಅಂತ ಅಂತಾರೆ, ಬಟ್ ಅದೂ ಆಯಿತು, ಇದೂ ಆಯಿತು, ಎಲ್ಲ ಆಯಿತು. ಟೋಟಲಿ ಒಂದು ಸ್ವಲ್ಪ ಹೇರ್ ಏನು ಒಂದೆರಡು ವರ್ಷ ಒಳಗೆ ವಾಪಸ್ ಬಂದ್ಬಿಡ್ಬೋದು. ಎಲ್ಲ ಕಳ್ಕೊಂಡು ಟಕಳೆ ಹಾಕೊಂತ್ರ ನಾ ಅಂತೂ ದೀಪಾಗ ಮಾತಾಡ್ಸಲ್ಲ. ಬರ್ರಿ, let's go, ಹೋಗೊಂಬರ್ರಿ.
ಮಾತಾಡ್ಸಲ್ಲ.
ಹೌದು, ಮಾತಾಡ್ಸಲ್ಲ. ಏನು
ಅಂದ ಚಂದ ನೋಡಿ ಪ್ರೀತಿ ಮಾಡ್ತೀವಿ ಮಾಡಿ ನನಗ.
ಅಂದ ಚಂದ ಪ್ರೀತಿ ಮಾಡಂಗಿದ್ರೆ ನಿನಗೆ ಪ್ರೀತಿ ಮಾಡ್ಕೋತಿದ್ದಿಲ್ಲ, ಚಂದ ಇದ್ದಕ್ಕಿ ಮಾಡ್ಕೋತಿ ಮದುವೆ ಮಾಡ್ಕೋತಿದ್ದೆ. ಮಸ್ತ್ ಚಂದ ಇರ್ತಿದ್ರಲ್ಲ ಅಂಥವ್ರಿಗೆ ಮದುವೆ ಮಾಡ್ಕೋತಿದ್ದೆ, ನಿನಗೆ ಮಾಡ್ಕೋತಿದ್ದಿಲ್ಲ.
ಹ್ಮ್ ಆಯ್ತಾ.
ನನ್ನ ಮಾರಿಗೆ ನೀ ಸಿಕ್ಕಿದ್ದಾಗ ಭಾಳ ದೊಡ್ಡದು ಬಾ ಹಂಗ ಅಂತಾರೆ. ಈಗ ನೀವು ಕಮೆಂಟ್ ಯಾಕೆ ಹಾಕ್ತೀರಿ, ನಾನೇ ಅಂತೀನಲ್ಲ. ಬರ್ರಿ. ಏ ಆರೋ, ಏ ಹ್ಞೂ ಆರೋ ಬಿಟ್ಟು ಹೊಂಟಲ್ಲ ನೀನು.
ಅರೇ ನಡಿ ಕರ್ಕೊಂಡು.
ಎಷ್ಟು ಇಟ್ಕೊಂಡು ಕುಂತಿದ್ದ ನಾನು, ಹೊಡೆದಲ್ಲೇ ಹೊಡೆಯಾಗತ್ತ ನಿಂದಿರ್ಸ್ಲಾರ್ದ.
ಫಸ್ಟ್ ಇಲ್ಲಿ ಹೊಡೆದ, ಇಲ್ಲಿ ಹೊಡೆದ, ಅಲ್ಲಿ ತಗೊಂಡು ಹೋದ, ಅಲ್ಲಿ ಹೊಡೆದಾನ.
ದೀಪ ಕೂದ್ಲ
ನಾವಂತೂ ಹೋಗಕ್ಕೆ ರೆಡಿ ಆಗಿವಿ. ಯಾಕ ತಗಿ ನಮ್ಮ ಆರವನು ರೆಡಿ ಆಗಾಕತ್ತಾನ.
ಬಿಲ್ಲಿ ಎಲ್ಲ ಬ್ಯಾಗ್ ಇಟ್ಕೋತೀನಿ ಅಂದ್ರೆ ಹೆಂಗ?
ಬರೇ ಬಾಯಾಗ ಇಟ್ಕೊಳ್ದ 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 ಹುಡುಗ.
ಬರೀ ಎಲ್ಲ ಬ್ಯಾಗ್ ಇಟ್ಕೋತೀನಿ ಅಂದ್ರೆ ಹೆಂಗಪ್ಪ?
ಬೆಚ್ಚಗೆ ಮಾಡಿ ಕರ್ಕೊಂಡು ಹೋಗ್ಬೇಕು ಅವನಿಗೆ.
ಬರೀ ಬಾಯಾಗ ಇಟ್ಕೋತಾನವ ಎಲ್ಲ, ಏನು ಕೊಡ್ತೀವಿ ಅದು. ಪೋಕಳ ಪೋಕಳ
ನಿನ್ನ ಸಲುವಾಗಿ ನೋಡ್ತಾರ್ಲೇ ಯಾರು ನಮ್ಮ ಲಾಗ್ ನಿನಗೆ ತೋರಿಸ್ಲಿಲ್ಲ ಅಂದ್ರೆ ಹಂಗ.
ನಡಿ ಆ ಕಡೆ.
ನಡಿ ಆ ಕಡೆ ನಡಿ ಬರ್ರಿ. ಯಾವ ಅಂಗಡಿ ಏನಂತ ಅಲ್ಲೇ ಹೋಗಿ ತೋರಿಸ್ತೀವಿ ಅಂತ ಬರ್ರಿ.
ಎಷ್ಟು ಹತ್ತೈತಿ ನೋಡ್ರಿ ಇದು. ಇಬ್ಬರೇ ನಿಂದಿರ್ಬೋದೇನೋ ಒಬ್ಬರೇ ನಿಂದಿರ್ಬೋದು ಗೊತ್ತಿಲ್ಲ. ಇದು ಹೊಸ ಬಿಲ್ಡಿಂಗ್ ಐತಿ. ಫಸ್ಟ್ ಫ್ಲೋರಿಗೆ ಬರಕ್ಕೆ ಲಿಫ್ಟ್ ಒಳಗೆ ಬಂದೀವಿ ನಾವು.
ಯಾರು
ಯಾರು ಇದ್ರೆ ಏನಾಯ್ತು? ಫಸ್ಟ್ ಫ್ಲೋರಿಗೆ ಬರೋಕ್ ಲಿಫ್ಟ್ ಈ ಕಡೆನಾ? ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ. ಆರಾಮದಿರಲ್ರಿ? ಆರಾಮ್ ಆರಾಮ್ ರೀ.
ಆರುನ
ಆರು. ಆರಾಧ್ಯ ಆರಾಧ್ಯ, ಹಾಯ್ ಆರಾಧ್ಯ,
ಆರಾಧ್ಯ. ಹಾಯ್
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹಾಯ್.
ಹಾಂ, ಗುಡ್, ಬಾಯ್ ಬಾಯ್. ಸಿಗ್ತೀವಿ ಮತ್ತೆ ಬರ್ತೀವಿ. ಈ ಕಡೆ ಹಿಂದೊಂದು ನಮ್ಮದು ಇದು ಐತಿ, ನೋಡೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ, ಈ ಕಡೆ ಬಂದೇ ಇಲ್ಲ. ಮತ್ತೆ ಮತ್ತೆ ಹೆಂಗೆ ಲಿಫ್ಟ್ ಒಳಗೋತೆ ಹೆಂಗೆ? ಓ, ಇದೇನು ಏನೇನು ನೀರು ಕಾಣಂಗೇ ಇಲ್ಲ.
ಇಷ್ಟು ಕಾಣೋದಿಲ್ಲ, ಇಷ್ಟು ಕ್ಲಿಯರ್ ಆಗಿ ಕಾಣೋದಿಲ್ಲ.
ಅದು ಸ್ಟೀಲ್ ಗತೆ ಕಾಣಕತ್ತೈತಿ. ನೀ ಹೆಂಗೆ ಹೋತಿ ಈಗ?
ಹೆಂಗಲ್ಪ ತಳಗ ತಗೊಂಡ್ ಏಳು ತಗೊಂಡ್
ಮೇಲೆ ಸ್ಲಿಪ್ ಆಗಿ ಕಾಲು ಜರಿದ್ ಗಿಡ್ದವು ಮಳೆ ಬರಾಗ.
ಸ್ವಲ್ಪ ಲಿಫ್ಟ್ ಒಳಗೆಲ್ಲ
ನಾ ಲಿಫ್ಟ್ ಹೋಗಿ ಬರ್ತೀನಿ ಹೋಗಿ. ಇಲ್ಲಿ ಇಲ್ಲೇ ಬಂದ್ಬಿಟ್ಟೆ ಹೆಂಗಾಶ್ ಬಂದಿ?
ಹ್ಞೂ ಗೇಟ್.
ಏನ್ ನಿನ್ನ ಹೆಸರು?
ಪರಶುರಾಮ್.
ಪರಶುರಾಮ್.
ಹ್ಞೂ ಮೂರನೇ ಕ್ಲಾಸ್.
ಎಷ್ಟನೇತೆ ಪರಶುರಾಮ್? ನಿಮ್ಮ ಅಣ್ಣನ?
ಹ್ಞೂ ಹ್ಞೂ ನಿನ್ನ ರೀಲ್ಸ್ ಭಾಳ ನೋಡ್ತನಣ್ಣ.
ಸ್ವಂತ ಅಣ್ಣ ತಮ್ಮನ? ಓ thanks thanks ಅಪ್ಪ, thanks.
ಹ್ಞೂ
ನಿಮ್ಮ ಆರಾಧ್ಯ, ಆರಾಧ್ಯ ಸ್ಕೂಲಿಗೆ ಹೋಗ್ಕಳ ಹೋಗಲ್ಲ ಆರಾಧ್ಯ?
ಓದ್ತಾಳ.
ಹ್ಞೂ ಏ ಬಾಯ್ ಬಾಯ್,
ಬಾಯ್.
Thanks. Reels ಎಲ್ಲ ನೋಡ್ತೀರಲ್ಲ?
ಹ್ಞೂ ಓದ್ತೀವಣ್ಣ.
ಸಾಲಿಗಿಲಿ ಹೊಂಟ್ರಿಲ್ಲ? ಹ್ಞೂ ಸರಿ.
ಪಾಪು ನೋಡ್ತೀಯಾ?
ಪಾಪು ನೋಡ್ತಾಳ ಅಂತ ಆರಾಧ್ಯ.
ನೋಡು.
ಈಗ ಇಲ್ಲಿ ಇಲ್ಲಿ ಐತಿ. ಏ ಬಡ್ಸು ಗಾಡಿಗೆ ಬಡ್ಸು.
ಬಡಿತಾ? ಅಯ್ಯೋ,
ಇಲ್ಲ ಇಲ್ಲ, ಇಲ್ಲಿ ಬಂದೀವಿ, ಇಲ್ಲಿ ಇಲ್ಲ ಅಂತ.
ಇಲ್ಲ ಅಕ್ಕ, ಒನ್ ಅವರ್ ಆಗುತ್ತ.
ಯಾಕಂದ್ರೆ ನಮಗೆ ಜಲ್ದಿ ಆಗ್ಬೇಕು, ಪಾಪು ಐತಲ್ಲ ಲೇಟ್ ಆಗ್ಬಾರ್ದು.
ಆರು ಅದಾನ.
ಅದಕ್ಕೆ ಒಂದು half an hour one hour ಒಳಗೆ ಆದ್ರೆ ಅವ್ರು ಬರಾಕೆ ಒನ್ ಅವರ್ ಆಗುತ್ತೆ. ಅಲ್ಲಿ ಮಟ್ಟ ಇಲ್ಲೊಂದು ಯಾವುದೋ ಹೊಸ ಚಹಾದ ಅಂಗಡಿ ಆಗೈತಿ, ಚಹಾ ಕುಡಿಂಬರ್ರಿ. ಕುಡಿತೇವಲ್ಲೇ?
ಹಾ ಹಾ
ಕುಡಿತೀವಿ ಚಾ? ಕೈ ಹಿಡ್ಕೊಂಡು ಹಿಂಗೆ ರೋಡ್ ಕ್ರಾಸ್ ಮಾಡ್ಬೇಕು. ನಮಸ್ಕಾರ ರೀ ಅಜ್ಜರ, ನಮಸ್ಕಾರ. ಸಾವ್ಕಾಸ್ ಪಾ. ಏನು ಕುಡಿತಿ? ಚಾ, ಟೀ, ಕಾಫಿ? ನೀ ಏನು ಕುಡಿತಿಲ್ಲ? ನೀ ಏನು ಕುಡಿತಿಲ್ಲ?
ಏನೇನ ಅದ.
ಸ್ನ್ಯಾಕ್ಸು ಅದಾವ ಎಕ್ಸ್ಟ್ರಾ. ಒಂದು ಮಸ್ತ್ ಫೀಲಿಂಗ್ ಮ್ಯೂಸಿಕ್ ಹಾಕ್ಬಿಡ್ರಿ ಇದಕ್ಕೆ ಯಾರ ಕಟ್ ಮಾಡ್ಕೊಂಡು. ಅದು ಟ್ರೋಲ್ ಹಾಕಾವಲ್ಲ, ನಿಮ್ಮ ಹುಡುಗಿ ಬ್ರೇಕಪ್ ಮಾಡ್ಕೊಂಡಾಗ ಏನೋ ಈ ಥರ ಫೀಲಿಂಗ್ ಆದಾಗ ಈ ಫೇಸ್ ಹಾಕ್ಬಿಡ್ರಿ ಅಲ್ಲಿ. ನೋಡ್ರಿ ಕಣ್ಣಾಗ ನೀರು ನೋಡ್ರಿ, ಅವನಿಗೆ ಬಂದಿಲ್ಲ.
ಸುಮ್ಮನೆ ತಪ್ಪಗಿರ್ತ ಅನ್ಸುತ್ತ ನೀನು ಮಂದಿ ಮಂದಿ ಮುಂದೆ ಹೆಂಗ್ಯಾಕ್ ಮಾಡ್ತೀನಿ?
ಹಾ ಏನ್ ಮಾಡೀನಿ?
ಹಾ ಹೋಗುತ್ತಲ್ಲ.
ಹೌದಾ, ನಿನಗೇನ್ರ ಅನಿಸ್ತಾನೆ ಮಗನೇ? ನಾ ತಗೊಂಡಿನಿ lemon tea, lemon tea, Mallamma special lemon tea ಇದು.
Eleven tea Mallamma ಅಜ್ಜಿ ಅಂತಾರಲ್ಲ, Eleven tea.
ನಿನಗೇನು ಬೇಕು?
ನಾನು ಏನು ಬೇಡ, ಮ್ಯಾಗಿ ಹೇಳೈತಲ್ಲ, ಪ್ಲೇನ್ ಮ್ಯಾಗಿ.
ಹೇರ್ ವಾಶ್
ಬಟ್ ಈಗ ಇದಕ್ಕೆ ನೀವು ವರ್ಕರ್ಸ್. ಎಷ್ಟು ಮಂತು ಮೇಡಮ್ ಪಾಪದು?
Four month sir.
Four month.
Four ಮಂತ್ಸಾ? ಯಾವುದು ಎಂಟು One
ಗಣಪ
ಈಗ ಹೇರ್ ವಾಶ್ ಮಾಡಿದ್ರು, ಈಗ ಟ್ರೈ ಮಾಡಬೇಕು.
कौन किसमें है?
ಕುಂದ್ರಸ ಸೇಮ್ ಆರೋಗ್ಯ ಕುಂದ್ರಸಬಾರ್ದು.
ಯಾರಿಗೆ ಕುಂದ್ರಿಸ್ಬಾರ್ದು, ಸುಮ್ಮ ಅಷ್ಟೆ ಟ್ರಯಲ್ ಮಾಡ್ತೀನಿ.
ಒಂದು ಸಿಜರ್.
ಅಲ್ಲ, ಸಣ್ಣವ್ರಿಗೆ ಏನಾರ ಹೇರ್ ಕಟ್ ಇತ್ತಂದ್ರೆ ಅದ್ರೊಳಗೆ ಕುಂದ್ರಿಸಿ ಹೇರ್
ಹಾಂ, ಇದೆ ಇಲ್ಲ.
ಹಿಡ್ಕೊ ಅಲ್ಲಿ ಹೇರಿಂಗ್ ಹಿಡ್ಕೊ ಅಲ್ಲಿ ಹಿಡ್ಕೊ ಅಲ್ಲಿ
ಕಟ್ ಮಾಡಿಸ್ತಾರಲ್ಲ, ಕುಂದಿರ್ತಾನ. ಇನ್ನೊಂದು ಸ್ವಲ್ಪ ದೊಡ್ಡವ ಆಗ್ಬೇಕು.
ತಿರ್ಸ ಎಲ್ಲಿ ಹೋಗ್ಬೇಕು ಗಾಡಿ.
ಇಲ್ಲ ಇದೆ.
ನೋಡಿದ್ರೇ ಅಂಜಿಕೆ ಬರೋದು ಅಷ್ಟು ಕೂದಲು.
ಓಕೆನಾ? ನೀವು ಹೇಳಿದ್ದಕ್ಕಿಂತ ಚಿಕ್ಕದೇ ಮಾಡಿದ್ದೀನಿ. ಅಲ್ಲ, ಸಾರಿ, ಲೆಂತೇ ಇದೆ. ಓಕೆನಾ?
ಸೆಟ್ಟಿಂಗ್ ಮಾಡ್ಬೇಕಲ್ಲ.
ಯಾಕೆ
ನಗು ಬರಾಕತ್ತೈತಿ ಮಾರ. ಎಷ್ಟು ಕೂದಲು ಆಗ್ಯಾವ ದೀಪಾನ ಎಲ್ಲೋದು ಹೋಗಿದ್ರೆ ಈಗ ಹೆಂಗೆ ಕಾಣಕತ್ತ?
ಯಾಕೆ ಈಗ
ಏನಿಲ್ಲ, ಈಗ ಹೆಂಗೆ ಕಾಣಕತ್ತಿದೆ ಅಂತ.
ಕಾಣತಿಲ್ಲ?
ಹ್ಞೂ ಹ್ಞೂ ನೋಡು. ಹ್ಞೂ ಇಷ್ಟು ಕಟ್ ಮಾಡ್ಯಾರ ನೋಡ್ರಿ. ಎಲ್ಲಿ ಮಟ ಹೋಗ್ಯಾವ ಕೂದಲ, ಇಷ್ಟು ಶಾರ್ಟ್ ಆಗ್ಯಾವ ಬೆನ್ನಿಗೆ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಶಾರ್ಟ್ ಮಾಡ್ಸೀನಿ ನಾನು. ಯಾರು ಅಲ್ಲೊಳ್ಳೆ ಕನ್ನಡ. ಕಟ್ಟಿಂಗ್ ಎಲ್ಲ ಮುಗೀತು. ಡ್ರೈ ಹೇರ್ ಡ್ರೈಯರ್ ಎಲ್ಲ ಮಾಡ್ಯಾರ. ಒಳದೀಪ ನೋಡೋಣ.
ಹೆಂಗ
ಸ್ವಲ್ಪ ಜಾಸ್ತಿನೇ ಶಾರ್ಟ್ ಮಾಡಿಸ್ಬಿಟ್ಟಿನ, ಇರಲಿ ಅಂತ ನೋಡೋಣ.
ಪ್ಲಾಸ್ಟಿಕ್ ತೋರಿಸ್.
ಹಾಂ, ಲಾಸ್ಟಿಗೆ ತೋರ್ಸನ್ನಕ್ಕೆ ದೀಪ ನೋಡ್ರಿ ಫೈನಲ್ ಲುಕ್. ಯಾರು ನಾ ಮಾಡ್ಸೀನಿ, ಆಕಿ ಬೇರೆ ಟೈಪ್ ಹೇಳಿದ್ಲು.
ಹ್ಞೂ
ಹ್ಞೂ ಹಿಂಗೆ ಏನೇನೋ ಮಾಡ್ತಾರಲ್ಲ, ನೀವು ಮಾಡ್ತೀರಾ?
ವಿತ್ your permission ನಾವು ಫೋಟೋಸ್ ತಗೋಬೋದಾ?
ತಗೊಳ್ಳಿ ತಗೊಳ್ಳಿ.
ನೀವು ಅಲ್ಲಿ ಕೂತಿರಿ, ಅಲ್ಲಿ ನಮ್ಮದು ಫೋಟೋ ಇದಿದೆ, ಫೋಟೋ ಬ್ಯಾಕ್ಗ್ರೌಂಡ್ ಇದೆ,
ಹಾಂ ಹಾಂ
ಓಕೆ
ಅಲ್ಲಿ ಕ್ಲಿಕ್ ಮಾಡ್ಕೋತೀವಿ.
ಓಕೆ ಓಕೆ ನಡಿಯ.
ನಟ್ಕೊಂಬ ಅವನಿಗೆ ಹಂಗೆ. ಏ ಭಾಳ ದಿಮಾಕ್ ಮಾಡೋಣ. ಇಷ್ಟಾದ್ರೆ ಸಾಕು ಆಕಿ. ನನ್ನ ಮುಂದೆ ನಾಟಕ ಏನು ಚಾಲು ಈಗ ಆಕಿನ. ಎಸ್,
ಹೆಂಗೆ ಕಾಣಿಸ್ತೈತಿ?
ಮಸ್ತ್ ಕಾಣತ್ತೆ. ಏನೋ ಅವ್ರು ಹಿಂಗೆ ಹಿಂಗೆ ಏನೇನು ಮಾಡ್ತಾರೆ. ಹ್ಞೂ ಹ್ಞೂ
ಹಾಂ,
ಮೇಡಮ್, ನಿಮ್ಮ ಫೋನಲ್ಲಿ ತಗೋಬೇಕು.
ಹ್ಞೂ, ಬ್ಯಾಕ್ ಸೈಡ್ ಹೇಳ್ತೀನಿ.
ಹ್ಞೂ ನಮ್ಮ ಲಾಗಿಗೆ ಇದು.
ಅನ್ಎಕ್ಸ್ಪೆಕ್ಟೆಡ್ ನಂದು ನಂದು ಅನ್ಎಕ್ಸ್ಪೆಕ್ಟೆಡ್.
ಹಾಂ ಹಾಂ
ಕಾಣ್ತದೆ ಸ್ವಲ್ಪ.
ಹ್ಞೂ, ನೀ ಹೇಳಿದ ಬೇರೆ, ನಾ ಮಾಡಿಸಿದ್ದಿದ್ದು.
ಈವೆಲ್ಲ
ರಿವ್ಯೂ
ಪಕ್ಕ ಏನು ಕಟ್ಟಿಂಗ್ ಮಾತ್ರ ತಗೊಳ್ಳಿ ಮನ್ಸಿನ ಮಾತು.
ಪೋಸ್ಟರ್ ಹಾಕ್ತಾರೆ ನೋಡಿ.
ವಾಶ್ ಮಾಡೋ ಒಳಗಡೆ
ಹ್ಞೂ ಹೋಗಮ್ಮ,
ತೊಗೊಂಡು
ತಗೋ ಪಾಪಕ್ಕೆ ತಗೋ.
ಚಿನ್ನಮ್ಮ ಹೇಗಿದ್ದಾರೆ ಮಮ್ಮಿ? ಮಮ್ಮಿ ಹೇಗಿದ್ದಾರೆ?
ಹಗಳ ಹೆಂಗೆ ಶಾಕ್ ಆಗ್ಯಾನ,
ಯಾರದು ಮಮ್ಮಿ?
ಮತ್ತೆರಡು ದಿನ ಬೇಕು ಅವನಿಗೆ. ಬಾ,
ಅವನು ಬಾಯ್ ಮಾಡ, ನಾನು ಬಾಯ್ ಮಾಡ್ತಾ.
ಹಾಯ್ ಚಿನ್ನಮ್ಮ, ಬಾಯ್. ಆ ಕಳ್ತಾ ಇದೆಯಾ?
ಲೇಟ್ ಆಗೈತೆ ಅವನಿಗೆ ಪಾಪ.
Whenever he sees me, he'll laugh. ಅಲ್ಲ.
ಈಗ ನಾವು ಸೀದಾ ನಮ್ಮ ಅಣ್ಣರ ಕಡೆ ಹೋಗ್ತೀವಿ, ನೋಡಮ್ಮ ಅವ್ರ ರಿಯಾಕ್ಷನ್ ಹೆಂಗಿರುತ್ತಂತ, ಏನ್ ಅಂತಾರ, ಶಾಕ್ ಆತಾರ ಏನ ನೋಡಮ್. ಅವ್ರಿಗೆ ಗೊತ್ತೇ ಇಲ್ಲ, ಲಾಗ್ ನೋಡಿದ್ರೆ ಗೊತ್ತಿರುತ್ತ, ಲಾಗ್ ನೋಡಿಲ್ಲ ಅಂದ್ರೆ ಗೊತ್ತಿರಲ್ಲ. ಈಗ ಹೋಗಿ ನೋಡೋಣ.
ಹ್ಮ್
ಇಷ್ಟು ಮಾಡ್ಸೋದೇನೋ ವಾಪಸ್ ನಿನಗೆ ಅದೇ ಹಂಗೆ ಅನ್ಸುತ್ತೆ ಫೀಲ್ ಅಂತ ನಾನು ಸ್ವಲ್ಪ ಎಕ್ಸ್ಟ್ರಾ ಶಾರ್ಟ್ ಮಾಡಂದಿದ್ದೆ ಅವನಿಗೆ.
ಹೌದಾ? ಯಾವಾಗ ಅಂದಿ ಅವರಿಗೆ?
ಅವ್ರಿಗೆ ಹಿಂದಿಂತ ಅಂದಿದ್ದೆ ನಾನು.
ಓ ಹೌದಾ?
ನಮ್ಮ ಕಂಪ್ನಿ ಈಚರ್ ಅದು ಹೊಂಟಿದ್ದು, ಬಿಟ್ಟಿನಿ ಈಗ ನಾ ಅಲ್ಲಿ ಕೆಲಸ.
ನಡಿ ಬಾ, ಹೋಗುಂಬ.
ಹೋಮ್ ನಡಿ ಪಟ್ಟಣ. ಈಗ ಅವ್ರ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೆ. ನನಗೆ ಒಂದು ಸ್ವಲ್ಪ ಹೊರಗೆ ಪಾಪು ತೊಗೊಂಡ್ ಬಂದಿದ್ದೇನ, ನನಗೆ ಒಂದು ಸ್ವಲ್ಪ ಏನು ಯಾರ ಮನೆ ಮಾಡ್ಯಾರ ಅನಿಸ್ತು. ನೋಡೋಣ ಇವ್ರಿಗೆ ಹೆಂಗೆ ಅನ್ಸುತ್ತೆ.
ಹಾಯ್.
ಮುಂದ್ಸರಿ
ಮಾಡ್ಸಕ ಅನ್ಕೊಂಡಿದ್ದೆ, ಆದ್ರೆ ಇಷ್ಟು ಜಲ್ದಿ. ಸರಿ, ಪಪ್ಪಗೆ ಮಾಡ್ಸಕಲ್ಲ ಈ ಕಡೆ.
ಕರೀರಿ ಅವನಿಗೆ, ರಾಜ್ಕುಮಾರ್.
ನೋಡ ಇಲ್ಲಿ, ನೋಡ್ಬಾ ಯಾರು ಬಂದಾರ. ಫಾರಿನ್ ಹುಡಿ ಬಂದ ಹೋಗಿ. ಫಾರಿನ್ ಹುಡುಗಿ.
ಹೆಂಗೆ ಕಟಿಂಗ್
ಹಿಂಗ ಯಾಕೆ ಚಲೋ ಐತಿ.
ಮಸ್ತ್.
ಹೇರ್ ಫಾಲ್ ಸಂಬಂಧ
ಏರ್ಪಾಲ್ ಸಲುವಾಗನ ಸಾಕ್ ಸಾಕ್.
ಜಸ್ಟ್ ಇನ್ನೀಗ ನಾನು ಅದನ್ನ ಮಾತಾಡಿ ನಮ್ಮ ತಂಗಿ ಜೊತೆ.
ಸಾಕ್ ಸಾಕ್, ನಾಯಿ ಸಾಕಾಗಿತ್ತು.
ಚಲೋ ಆಗೈತಿ.
ಅರ್ಪ ಆಕಿ ನಿಮ್ಮ ಮಮ್ಮಿ ಎಲ್ಲ ಇಲ್ಲ ಇಲ್ಲಿ ಬಿಡಲ್ಲಿ. ಏ ಎತ್ಕೊಲೆ, ಎತ್ಕೋಬೇಡ, ಚಕ್ಕರ ಇಲ್ಲಿ ನಿನಗೆ.
ಆ ನಮ್ಮ
ಹ್ಮ್
ನಲ್ಲಿ ಮೂಳೆ ಮಟನ್ ಮಾಡ್ಯಾನ ಇವತ್ತು ನಮ್ಮ ಅಣ್ಣ. ನಮ್ಮ ಅವ್ನ ನೆನಪು ಬಂದ್ಬಿಡ್ತು, ಸಾರು ನೆಕ್ಕಿದೆ ಸ್ವಲ್ಪ. ಏನು ಹೇಳ್ಬೇಕಂದ್ರ ರೆಸಿಪಿ ನನಗೆ ಕೇಳಬೇಡ್ರಿ, ಆದ್ರೆ ಒಂದು ನಲ್ಲಿ ಮೂಳೆ ಉಳ್ಸ್ಯಾನ ನನ್ನ ಸಂಬಂಧ. ಹ್ಞೂ ಒಂದು ಕುಕ್ಕರ್ ಒಬ್ಬನೇ ಖಾಲಿ ಮಾಡ್ಯಾನ, ಅಕ್ಕ ತಿನ್ನಂಗಿಲ್ಲ ಬಿಡಂಗಿಲ್ಲ. ಅರ್ಧ ಕಿಲೋ ಒಳಗೆ ಒಂದು ನಲ್ಲಿ ಮೂಳೆ ಉಳ್ಸ್ಯಾನ ಬರೀ. ಕ್ಲಿಪ್ ಹಾಕೊಂಡ್ರೆ ಹಿಂಗೆ ಕಾಣಿಸುತ್ತಂತ ವಿಡಿಯೋ ಮಾಡ್ಬೇಕಂತ ಅದನ್ನ.
ಹಾಗ
ಮತ್ತೆ ಮತ್ತೇನಾಗುತ್ತೆ?
ಮತ್ತ ಆ ಜುಟ್ಟ ಹಾಕೊಂಡಾಗ ತೋರಿಸ್ತೀನಿ ಅಂತ ಶಂಕರ ಆಗುತ್ತಲ್ಲ.
ಹಾಂ ಹ್ಞೂ ಚಂದ ಕಾಣತೈತಿ. ಒಳಗೆ ಹಾಕ್ರ ಅವನಿಗೆ, ಬರ್ರಿ ಅದ್ಕೊಂಡ್ ಕುಂದ್ರಬ್ಯಾಡ್ರಿ ಅವನಿಗೆ. ಅಲ್ಲಿ ಕಟ್ಟಿಂಗ್ ಅಂಗಡಿಯಾಗ ಮೇಡಮ್ ಒಂದ್ ಜೋಡಿ ಆಕೆ ಮೇಡಮ್ ನಗಸಾನ ನಗತಾನ.
ಮತ್ತ ನಗುದ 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 ವಿಡಿಯೋ ಮಾಡ್ಬೇಕಂತಾನ ಆ ಕಡೆ ಎತ್ಕೋಬೇಕು ವಿಡಿಯೋ ಮಾಡ.
ಅಲ್ಲಿ ಹಿಂಗೆ ಕಟ್ಟಿಂಗ್ ಮಾಡಾಕತ್ತಾರ ಅವರು. ಹೂಸ್ ಬಿಟ್ಬಿಟ್ಟ.
ನಾನು ನಗು ಹತ್ತಿ ಬಿಟ್ಟೈತಿ.
ಹ್ಞೂ ಇಕ್ಕಿ ಹತ್ತಿ ಜಿಗ್ಗದ್ ಜಿಗದ್ ನಗಾಕತ್ತಾಳ. ಏನಾಯ್ತು ಮೇಡಮ್, ಏನಾಯ್ತು ಮೇಡಮ್, ಏನಾಯ್ತು ಮೇಡಮ್ ಅಂತ ಅವ ಗಾಬ್ರಿಯಾಗ. ಇಲ್ಲ ಇಲ್ಲ ಪಾಪ ಗ್ಯಾಸ್ ಬಿಡ್ತು ಅದಕ್ಕೆ ಹಂಗೆ ಮಾಡಾಕತ್ತಾಳ ಆಕೆ ಅಂದೆ. ಹೊರ್ಗ್ ಕನ್ಸಿದ್ ನೋಡಲ್ಲಿ ಕನ್ಸ್ಬಿತ್ತ ಅಲ್ಲಿ ಅವ್ರು ಅಂಜಿ ಬಿತ್ತರು.
ಬಾಂಕ್ ನಾ ಬಿಟ್ಟು ತಡ್ಕೊಳಕತ್ತೀನಿ ನಗು, ಆಮೇಲೆ ನಕ್ಕೆ ನಾನು ಬಿಟ್ಟ.
ಹ್ಞೂ ಮನೆಗೆ ಹೊಂಟೀವಿ ಸದ್ದ. ಊಟ ಗೀಟ ಇಲ್ಲೇ ಮಾಡಿದ್ವಿ, ಮಟನ್ ತಂದಿದ್ವಿ.
ಟಾಟಾ ಇಬ್ರು ಶೇರ್ ಮಾಡು.
ಶಿಸ್ತು ಊಟ ಮಾಡಿ ಮನೆಗೆ ಹೊಂಟೀವಿ. ಆರೋಗ್ಯ ಬಾಯ್ ಮಾಡಕತ್ತಾರ.
ಬಾಯ್ ಬಾಯ್ ಬಾಯ್.
ಗೈಸ್ ಈಗ ಜಸ್ಟ್ ಮನೆಗೆ ಬಂದೀವಿ. ಆರೋ ಭಾಳ ಯಾಕೆ ಕಿರಿಕಿರಿ ಮಾಡತ್ತಿ ಅಂತ ಕಿರಿಕಿರಿ ಮಾಡಕತ್ಬಿಟ್ಟಾನ. ಇಷ್ಟು ಹೊಳ್ಳ ಕಡೆ ಇಷ್ಟು ಜುಟ್ಲ ಕೊಡ್ಬೇಕಂತ ಹೇಳಿದ್ದೆ, ಅಷ್ಟೇ ಜುಟ್ಲ ಕುಂದ್ರಂಗೆ ಮಾಡ್ಯಾರ. ಭಾಳ ದೊಡ್ಡದು ಕುಂದ್ರಬಾರ್ದು ಜುಟ್ಲ.
ಇಷ್ಟೇ ಇರ್ಬೇಕಾನು?
ಹಾಂ, ಇಷ್ಟೇ ಇದ್ರ ಲೋ ಮೇಂಟೆನೆನ್ಸ್. ನಾವು ನೋಡುಗ ಹಿಂಗೆ ಮಾಡಿಬಿಡ್ತೀವಲ್ಲ ಆ ಥರ.
ಹ್ಮ್
ಈಗ ಪಾಪು ಗೀಪು ಇದ್ದಾಗ ಮತ್ತು ಅವ ಎರಡು ವರ್ಷ ಆಗೋದ್ರೊಳಗೆ ನೀನು ಕೂದಲು ಹೆಂಗಿದ್ದು ಹಂಗೆ ಬರ್ತಾವು. ಆವಾಗ ನೀ ಲಾಂಗ್ ಹೇರ್ಸ್ ಬಿಟ್ಕೋಬೋದು.
ಹ್ಮ್ ಹ್ಮ್
ಈಗ ಅವನು ಸಂಭಾಳ್ಸ್ಕೊಂಡು ಕೂದಲ ಇದು ಮಾಡೋದ್ರೊಳಗೆ ನೀನು ಹೇರ್ಸ್ ಇದು ಹಾಕವು. ಆ ಕಡೆ ಹೊಳ್ಳಿ ಈಗ ನೋಡ್ಕೊ ಎಷ್ಟೋದಾಗ ಕೂದಲು ಅನ್ಸಾಕತ್ತೈತಿ. ಅದೇ ಉದ್ದಕ್ಕೆ ಜಡಿ ಇದ್ದಾಗ ಕಟ್ಟಿದ್ರ ಇಟ್ಟೇ ಇಟ್ಟಾಕಿತ್ತು. ಸ್ವಲ್ಪ ಜನಕ್ಕೆ
ನನ್ನ ಹೇರ್ ಹೇರ್ ಕಟ್ ಯಾರ್ಯಾರಿಗೆ ಎಲ್ಲ ಇಷ್ಟ ಆಗೈತಿ ಕಮೆಂಟ್ ಮಾಡ್ರಿ. ನನಗಂತೂ ಭಾಳ ಇಷ್ಟ ಆಗೈತಿ. ಸುಮ್ಮನೆ ತಳಗ ಹಿಂಗೆ ಕಟ್ ಮಾಡಿಸ್ಬೇಕಂತ ಅಷ್ಟೇ ಮಾಡಿದ್ದೆ ನಾನು.
ಈ ಥರ ಕಟ್ ಆಗುತ್ತಾ ಅಂತಲ್ಲ, ಈ ಥರ ಕಟ್ ಮಾಡಿಸಿನೇ ಮಾಡಿಸ್ತಾನ ಅಂತ ಎನಿಥಿಂಗ್ ಬಿಡು. ಬೆಳಗ್ಗೆ ಮಾತಾಡೋಮ,
ಈಗ ಹಾಲ ಬೋರ್ವಿಟ ಕುಡ್ದು ಮನೆಗೆ ತಗಬೇಕು.
ಮಕ್ಕೋಕು. ನಾವು ಸುಸ್ತಾಗ್ಬಿಟ್ಟಿವಿ.
ಆರುಗ ಅದು ಹೇಳಿದ್ರಲ್ಲ ಡಾಕ್ಟ್ರು, ವಿಕ್ಸ್ ಹಾಕಿ ವಾಸನೆ ತೋರಿಸ್ಬೇಕಂತ ಲಿಕ್ವಿಡ್, ಅದನ್ನು ಅದಕ್ಕೆ ಎಲೆ ತೊಗೊಂಡು ಈ ಸದ್ದ ಅದನ್ನು ಫ್ಯಾನ್ ಮ್ಯಾಗ ಇದು ಮಾಡಿ ಲಿಕ್ವಿಡ್ ಮಾಡಿ ಈ ಕಡೆ ಈ ಕಡೆ ಹಚ್ಬಿಡ್ತೀನಿ.
ಎಲ್ಲಿ
ಅದೇ ಸ್ಮೆಲ್ ನೋಡಿ ಸ್ವಲ್ಪ ಹ್ಞೂ ಬಟ್ಟಿಗೆ ಆ ಕಡೆ ಈ ಕಡೆ ಹಚ್ಬಿಡ್ತೀನಿ.
ಸ್ಕಿನ್ ಮೇಲೆ ಇರಬೇಡ. ಹ್ಞೂ
ಸ್ವಲ್ಪ ವಾಸನೆಗೆ ನೋಡು ಹೆಂಗಾಗತ್ತೆ.
ನೆಗಡಿ ಕಡಿಮೆ ಆಗುತ್ತಾ?
ಹ್ಞೂ ಹ್ಞೂ
ನಿಮ್ಮ ಬೇಬಿಗೂ ನೆಗಡಿ ಇರ್ಬೋದು. ಒಂದು ಇಬ್ರು ಯಾರೋ ಕಮೆಂಟ್ ಆಗಾಕತ್ತೀರ ಅಕ್ಕಗಳು, ಅವರು ಈ ಥರ ಟ್ರೈ ಮಾಡಿರಿ. ಇಲ್ಲ ಇದೊಂದು ಲಾಗ್ ವೇಟ್ ಮಾಡಿರಿ, ಅವನಿಗೆ ಕಡಿಮೆ ಆತಂದ್ರೆ ನಾವು ಹೇಳ್ತೀವಿ ನೆಕ್ಸ್ಟ್ ಲಾಗ್ ಒಳಗೆ, ಅವಾಗ ನೀವು ಟ್ರೈ ಮಾಡಿರಿ.
ಹಾಂ, ನಾವು ಕಡಿಮೆ ಆಯ್ತಂದ್ರೆ ಹೇಳ್ತೀವಿ. ಹ್ಞೂ
Good night.
Good night ಎಲ್ಲರಿಗೂ.
Morning ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತೀವಿ.
ಸಿಗು ಮುಂಜಾನೆ, ಬಾಯ್.
ಬಾಯ್. Good morning guys. ಜಲ್ದಿ ಇದ್ದೀನಿ ಇವತ್ತು. ಇನ್ನ ಮಕ್ಕೊಂಡಾರ ಅವರಿಬ್ರು, ದೀಪ ಆರವ್. ಎದ್ದು ಒಂದು ಸ್ವಲ್ಪ ಕುರ್ಬಿಟ್ಟ ಕುಡಿಯಾಕತ್ತೀನಿ. ತಲೆ ಭಾಳ ಹಿಡ್ದಂಗೆ ಆಗೈತಿ ಯಾಕ. ಒಂದು ಸ್ವಲ್ಪ ದಿನ ರೆಸ್ಟ್ ಬೇಕಾಗೈತಿ. ಒಂದು ಹದಿನೈದು ದಿನ, ಒಂದು ತಿಂಗಳ ತೊಗೊಂಡ್ರು ಓಕೆನೆ. ಕೆಲಸ, ವಿಡಿಯೋ ಟೋಟಲಿ ಒಂದು ಸ್ವಲ್ಪ ದಿನ ಫ್ರೀಯಾಗಿ ಎಲ್ಲಾರ ಹೋಗ್ಬೇಕಂತ ಅಂದ್ಕೊಂಡೀನಿ. ಈಗಲ್ಲ, ಆರವ್ ದೊಡ್ಡವನಾಗಿಂದ. ಈಗ ಎಲ್ಲಿ ಅವ್ನು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಷ್ಟು ದಿನ. ಹೋದ್ರೆ ಊರಿಗೆ ಹೋಗ್ಬೋದು, ಊರಿಗೆ ಹೋದ್ರೂ ಅಲ್ಲಿ ಫ್ರೀಯಾಗಿರೋಕ್ಕಾಗಲ್ಲ. ಎಲ್ಲರೂ ಹೋಗ್ಬೇಕು ಅನ್ಕೊಂಡಿನಿ, ನೋಡ್ಬೇಕು ಏನಾಗುತ್ತೆ. ಬಂದರು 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 ಎದ್ದು ಬಂದರು. ದೀಪ ಸಿಟ್ ಮಾಡ್ಕೊಂಡಳ ನನ್ನ ಮೇಲೆ. ಯಾಕೆ ಹೇಳ್ರಿ ಸಿಟ್ ಮಾಡ್ಕೊಂಡಿಲ್ಲ ದೀಪ?
ಹೋಗಲಿ.
ಆಗ ಲೇಯ ಆಕಿಗೆ ಅವ ಆ ಮನಗಸಾಕ್ ಕೊಟ್ಟಿಲ್ಲ. ಅವ್ನು ತಗೋ ಹೋಗಂತ ನನ್ನ ಮೇಲೆ ಸಿಟ್ ಮಾಡ್ಕೊಂಡಳ. ನಾನು ಕೆಲಸ ಐತೆ ಅಂತ ಎದ್ದು ಹೊರಗೆ ಬಂದೀನಿ. ನನ್ನ ಮೇಲೆ ಸಿಟ್ ಮಾಡ್ಕೊಂಡ್ರೆ ನಾ ಏನು ಮಾಡಲಿ? ನಿನ್ನ ಮಗನಿಗೆ ನಿನಗೆ ಸಂಭಾಳ್ಸಕ್ಕಾಗಲ್ಲ ನಾ ಅಷ್ಟು.
ಒಂದ್ ಹತ್ತು ನಿಮಿಷ ತಗೊಂಡಿದ್ರೆ ಏನಾಕಿತ್ತು? ಹಾ ಹಾ ಒಂದ್ ಹತ್ತು ನಿಮಿಷ ಏನ ಆಜ್
ಹಾಂ, ಏನು ಆವಾಜ, ಏನು ಆವಾಜ? ಹೊಳ್ಳಿ ಹೊಡಿಯಲ್ಲ ನಾ, ಹೊಳ್ಳಿ ಹೊಳ್ಳಿ ಹೊಳ್ಳಾರ್ದು ಬಿಡಂಗಿಲ್ಲ. ಕೊಟ್ಟವ್ರಿಗೆ ಕೊಡ್ತೀವಿ.
ಮಕ ನೋಡ್ಕೊರಪ್ಪ, ಇಂಥದ್ ಬಂದೈತಿ ನಿನ್ ಮಕ.
ಟೂ ಎಕ್ಸ್ ಇಟ್ಟಿಲ್ಲ, ಅದಕ್ಕೆ ಬಂದೈತ. ಅಲ್ಲಿ ಪಾಪ ಹುಡುಗ ಐತೆ ಅಂತ ಬಿಟ್ಟಿನಿ. ನಾನು ಜಲ್ದಿ ಎದ್ದೀನಿ, ಆಕಿಗಿನ ನಿದ್ದೆ ಬರಾಕತ್ತಿತ್ತು. ರಾತ್ರಿ ಮಕ್ಕೊಳ್ಳಲ್ಲ, ಸ್ವಲ್ಪ ನಿದ್ದೆಗೆಡ್ತಾಳ. ಅದಕ್ಕೆ ಒಂದು ಹತ್ತು ನಿಮಿಷ ಮಕ್ಕೋತೀನಿ ನಿನಗೆ ತಗೋ ಅಂದ್ಲು. ಕೆಲಸ ಐತಿ ಒಲ್ಲೆ ಅಂತ ಹೊರಗೆ ಬಂದೀನಿ. ಅದಕ್ಕೆ ಶಟ್ಕೊಂಡ
ಏನ್ ರೀಲ್ಸ್ ನೋಡ್ಕೊಂಡ್ ಕುಂದ್ರ ಕೆಲ್ಸನ?
ಏನೋ ಒಂದು ಕೆಲಸ ಇತ್ತು.
ಹ್ಮ್ ಏನೇ ಎಂದೆ?
ಹಾಂ, ಈಗ ಪ್ಯಾಷನ್ ಯಾವಾಗ ಚಾಲು ಮಾಡ್ತಿ?
ಹಾ,
ನಾನು ಮುಂದೆ ಸೋಕ್ ತೋರ್ಸಕ್ಕೆ. ಬೋರ್ಮಿಟ ಮಾಡ್ಕೊಳ್ಳೆ, ಕಾಫಿ ಮಾಡ್ಕೊಳ್ಳೆ? ಹಾಂ, ಬೋರ್ಮಿಟ ಮಾಡ್ಕೊಳ್ಳೆ, ಕಾಫಿ ಮಾಡ್ಕೊಳ್ಳೆ? ಹಲೋ, ಏನಾರ ಮಾಡ್ಕೊಡ್ತೀನಿ ಕುಡಿಯ.
ನನ್ ಕೈ ಅದ ಮಾಡ್ಕೋತ್ನ್ಯಾ,
ನನ್ನ ಕೈಯಾರೆ ಪ್ರೀತಿಲೇ ಮಾಡಿ ಕೊಡ್ತೀನಿ ಕುಡಿಯ ದೀಪ.
ನನ್ ಕೈ ಅದ ನೋಡು.
ಹಂಗೆ ಕ ಮಾಡತಿ ಕುಡಿಯವ ದೀಪ. ನಿನಗೂ ಮಾಡ್ಯಾ ನಂಗೆ ಹತ್ತ ಬಿಡ್ತೀನಿ ನೋಡು ಮಗನೇ. ನಿನ್ ಮ್ಯಾಲ ಕೂತಾಳ ಏನ?
ಇವು
ಬಾ, ಫೋನ್ ಬಿತ್ತದು ದಪ್ಪ ನಂಗೆ. ದೀಪ ಪನಿಷ್ಮೆಂಟ್ ಅಂತ ನನಗೆ ಹಾಸಿಗೆ ಮಡಚಿ ಕಾಫಿ ಮಾಡಿ ಕೊಟ್ಟು ಹೋಗಿ ಕ್ಯಾರೆಟ್ ಬೀನ್ಸ್ ಕ್ಯಾಪ್ಸಿಕಮ್ ತರ್ಬೇಕಂತ ಆಕಿ ಫ್ರೈಡ್ ರೈಸ್ ಮಾಡ್ಕೋತಾಳಂತ.
ಬೀಟ್ರೂಟ್ ತೊಂಬ.
ಬೀಟ್ರೂಟ್ ಇದು ನನಗೆ ಇದು ಅಂತ ಪನಿಷ್ಮೆಂಟ್ ಅಂತ. ಪನಿಷ್ಮೆಂಟ್ ಅನ್ ನಿನಗಿದು?
ಹ್ಮ್
ಮಾಡಲಿಲ್ಲ ಅಂದ್ರೆ ಏನು?
ಮಾಡ್ಲಿಲ್ಲ ಅಂದ್ರ ಇವತ್ತ ಊಟ ಇಲ್ಲ.
ಇದೇ ಪನಿಷ್ಮೆಂಟನು? ಏನು ತಪ್ಪು ಮಾಡಿನಂತ ಪನಿಷ್ಮೆಂಟ್ ನನಗೆ? ಏನು ತಪ್ಪು ಮಾಡಿನಂತ ನನಗೆ ಪನಿಷ್ಮೆಂಟ್?
ಒಂದ್ ಹತ್ತು ನಿಮಿಷ ಮಕ್ ಮಕ್ಕಳಕ್ ಕೊಟ್ಟಿದ್ದೆ ಅಂದ್ರ ನೀ ನನಗ ಪಾಪುಗೆ ತಗೊಂಡು
ನಿನಗೆ ಮೊಕ್ಕೋ ಮೊಕ್ಕೋ ಅಂತ ಹೇಳಿ ನಾ ಹೊರಗೆ ಬಂದಿನಲ್ಲ.
ಇವ್ ಇವ್ ಅಳಕತ್ತಿದ್ದಲ್ಲ, ನಾನು ತಗೋಬೇಕಿಲ್ಲ. ಒಂದ್ ಹತ್ತು ನಿಮಿಷ ತಗೊಂಡಿದ್ರೆ ಏನಾಕಿತ್ತು ಹೇಳು?
ಅವನಿಗೆ ಮನಗಿಸಿನಿ ಮೊಕ್ಕೋಬೇಕು, ಮತ್ತು ನೀನೇ ಎದ್ದೇಳ್ಬೇಕು.
ಮಕ್ಕಳಾಕತ್ತಿದ್ದಿಲ್ಲ ಅವ.
ಏನು ನೋಡ್ತೀನಿ? ಕಣ್ ಕಣ್ಣ ಸಲಿಗೆ. ದೀಪಾಗ ಇಬ್ಬರು ಮಕ್ಕಳು, ನಾನೊಬ್ಬ ಇವೊಬ್ಬ.
ಇದ ರಗಡಾಗಿತ್ತು ಇನ್ನ.
ಯಾವುದು? ಹ್ಞೂ, ಅಷ್ಟು ಸಾಕು ಸಾಕು ಮಾಡಿ ನಾನು.
ಹ್ಮ್
ಒಬ್ಬರಂಬ ಮೂರು ಮಂದಿ ಒಬ್ಬರಂಬರ್ ಬಜಾರ್.
ಆಕಾಶದಿಂದ ಧರಗಿಳಿದರಂಬೆ, ಆಕಾಶದಿಂದ ಧರಗಿಳಿದರಂಬೆ, ಇವಳೇ ಇವಳೇ ಚಂದನದ ಬೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ.
ಎಫ್ ಒಳಗೆ ನಿಂತಿತ್ತು ನಿನ್ನೆ. ಎಫ್ ಒಳಗೆ ಒಂದು ಯಾವ್ದಾರ ಫಸ್ಟ್ ಎಫ್ ಒಳಗೆ ನಿಂದಿರ್ಸಿದ್ದೆ ನಿನ್ನೆ. S youngest subscriber A to Z singing challenge. ಅದು ಎಫ್ ಒಳಗೆ ನಿಂದಿರ್ಸಿದ್ದು, ಎಫ್ ಒಳಗೆ ಸ್ಟಾರ್ಟ್ ಮಾಡ್ದ. ಇವತ್ತೊಂದು ಎರಡು ಮೂರು ಲೀಟ್ರ್ ಡೈಲಿ ಆಡ್ಕೋತ ಹೋದ್ರೆ ಮತ್ತೆ ಚಲೋ ಇರುತ್ತೆ. ಹ್ಞೂ.
ಫಸ್ಟ್ ಟೈಮ್ ನಿನ್ನ ನೋಡಿದಾಗ ನನ್ನ ಹಾರ್ಟು ಚಿಟ್ಟೆಯಾಗಿ ಹಾರಿತು. ನೆಕ್ಸ್ಟ್ ಟೈಮ್ ನಿನ್ನ ನೋಡಿದಾಗ ಮನಸ್ಸು ನನ್ನ ಬಿಟ್ಟು ನಿನ್ನ ಸೇರಿತು. ಎವ್ರಿ ಟೈಮ್ ನಿನ್ನ ನೋಡಿದಾಗ ಕತ್ತಲೆ ನನ್ನ ಮೆಲ್ಲ.
ಎಫ್ ಆಗಿಂದ
ನಾ ಮಾಡಿ ನೋಡಕತ್ತಾನ ನನ್ನ ಹಾಡ ಆಡೋದು.
ಎಫ್ ಆಗಿಂದ
ಹಾಡ ಆಡಕತ್ತೀನಿ, ಓಡಾಡಕತ್ತೀನಿ.
ಎಫ್ ಆಗಿಂದ ಯಾವ್ದು? ಎಫ್ ಜಿ ಅನ? ಜಿ ಒಳಗೆ ಯಾವ್ದು? ಸಾಲ ಜಿಂಗ್ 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 ಜಿಂಗ್. ಹಾಂ ಹಾಂ
ಗಗನವೇ ಬಾಗಿ ಭುವಿಯನು ಕೇಳಿದ ಹಾಗೆ ಕಡಲು ಕರೆದಂತೆ ನದಿಯನು ಭೇಟಿಗೆ
ಹ್ಞೂ
ಯಾರು ಬಂದಿರದ ಮನಸ್ಸಲ್ಲಿ ನಿನ್ನ ಆಗಮನ ಈ ದಿನ ನೀಡುವ ಮುನ್ನ ನಾನೇ ಆಮಂತ್ರಣ. ಜೀವನ ಈ ಕ್ಷಣ ಶುರುವಾದಂತಿದೆ, ಕನಸಿನ ಊರಿನ ಕದ ತೆರೆಯುತ್ತಿದೆ.
ಹ್ಞೂ
ಅಳಬೇಕು ಒಮ್ಮೆ ಅಂತನಿಸಿದೆ, ಖುಷಿಗ ಬೇರೆ ಬೇರೆ.
ಹಾಡಕ್ಕೆ ಬಂದ್ರೆ ಹಾಡು. ಓಕೆ, ನೆಕ್ಸ್ಟ್ ಇನ್ನೊಂದಿರ್ಲೆ, ಇನ್ನೊಂದು ಎಚ್
ಇನ್ನೊಂದು ಯಾವ್ದು? ನೆಕ್ಸ್ಟ್ ಹೆಚ್ಚು ಒಳಗ ಹಾಂ ಈಗ ಎದ್ದೀನಿ.
ಇರ್ಲಿ, ಹಿಂಗೆ ಮಾಡು ಹಾಡು.
ಹಾಂ, ಶುಶು ಮಾಡಿ, ಶುಶ್ ಶುಶ್. ಹಂಸವೇ ಹಂಸವೇ ಹಾಡುವ, ಸೃಷ್ಟಿಯ ಸಂಭ್ರಮ ನೋಡುವ, ನೇಸರ ಅಲ್ಲಿ ತಾವರೇ, ಮೋಹವಿದೆ ಒಂದು ಸ್ನೇಹವಿದೆ, ಪ್ರೀತಿಸುವ ದಾರಿದೆ, ಸ್ವಪ್ನಗಳೆಲ್ಲ ಆಸೆಗಳಾಗಿ, ಆಸೆಗಳೆಲ್ಲ ಮುತ್ತುಗಳಾಗಿ, ಪ್ರೀತಿಯ ಲತೆಯ ಮೊಗ್ಗಾಗುವ, ಮಾನಸ ಮಲ್ಲಿಗೆ ಹೂವಾಗುವ, ಆಗೋಚರ ಕಲೆ ಗೋಚರಿಸೋ ನೆಲೆ, ನಿಂತು ನೀ ನೋಡುವ, ಹಂಸವೇ ಹಂಸವೇ ಹಾಡುವ ಹಾಡುವ ಹಾಡುವ.
ಓಕೆ, ಸಾಕೀಗ ಹೋಗಿ ಫ್ರೈಡ್ ರೈಸ್ ಮಾಡ್ತಾಳಂತ ತರಕಾರಿ ಅವು ತೊಗೊಂಬರ್ತೀನಿ. ಗೈಸ್, ಇವರಿಬ್ಬರು ಹಿಂಗೆ ಮಕ್ಕೋತಾರಂತ, ನಾನು ಇವರಿಗೆ ತರಕಾರಿ ಅದು ಕಟ್ ಮಾಡಿ ಅಡುಗೆ ಮಾಡಿಕೊಡ್ಬೇಕಂತ. ನನಗೇನು ಹುಚ್ಚಿಡ್ದೈತೆ ಅಂತ ತಿಳ್ಕೊಂಡ್ರಿ? ಹುಚ್ಚು ಹಾಂ ಅದು ಮಾಡ. ಏಯ್, ನೀನೇ ಎದ್ದೇಳೆ, ನೀ ಏನು ನೋಡ್ತಿ? ಅದು ಮಾಡ್ರಿ, ಎದ್ದೇಳ್ರಿ ಇಬ್ರು.
ಮಾಡ್ಕೊಡು ಪಪ್ಪ, ಮಾಡ್ಕೊಡು ಪಪ್ಪ ಸೀದಾ ಮಮ್ಮಿಗೆ.
ಹ್ಞೂ, ಹಕ್ಕ ಹೊಡೇಕಿ. ತಾವು ಮಕ್ಕೋತಾರಂತ ನಾನು ಮಾಡ್ಕೊಡ್ಬೇಕಂತ. ಹ್ಞೂ ಹ್ಞೂ ಎದ್ದೇಳವ ನೀನು ಮಾರಾಣಿ, ಎದ್ದು ಅಡುಗೆ ಮಾಡು, ಟೈಮ್ ಆಗೈತಿ. ಅಡುಗೆ ಮಾಡ್ಕೊಂಡು ಊಟ ಮಾಡಿ ನೆಕ್ಸ್ಟ್ ಮುಂದಿನ ಕೆಲಸಗಳನ್ನು ನೋಡಿ. ಫ್ರೈಡ್ ರೈಸ್ ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡ್ಬೇಕು ಮಾಡ್ಬೇಕು ಮಂದಿ ಮಾಡ್ತಾರಂತ ನಾವು ಮಾಡ್ತಾರೆ.
ಹಂಗೆ ಮಾಡ್ತಾರನ? ಹ್ಞೂ, ಆಯ್ತು ಆಯ್ತು, ಮಾಡಿ. ಇವತ್ತು ತಗೊಂಬಂದ ನೋಡ್ರಿ ಕ್ಯಾಪ್ಸಿಕಮ್, ಡೊಣ್ ಮೆಣಸಿನ್ಕಾಯಿ.
ಏನೋ ತರಕ್ಕೆ ಹೋಗಿ ಏನೋ ತಂದಿದ್ದೆ.
ಹಾಂ, ಇಲ್ಲ ಪ್ರೇಮ್ ಅವರು ಎಲ್ಲ ತರಕಾರಿ ರೆಡಿ ಮಾಡಿ ಇಟ್ಕೊಂಡಾರ ಫ್ರೈಡ್ ರೈಸ್ಗೆ. ನಾನೇ ಮಾಡಬೇಕು, ಅವ್ನು ಕೆಡ್ತಂದ್ರೆ ಮಾಡಲ್ಲ ಅನ್ನಕತ್ತಾನ. ಇದಕ್ಕೆ ಇನ್ನೊಂದು ಏನು ಕಡಿಮೆ ಬಿದ್ದೈತಂದ್ರೆ ಕ್ಯಾಬೇಜ್ ಕಡಿಮೆ ಬಿದ್ದೈತಿ. ಇದು ಕ್ಯಾಬೇಜ್ ಯಾಕೆ ಹಿಂಗೆ ಬರ್ತೈತಿ? ಹಾಂ, ಈಗ ಕರೆಕ್ಟ್ ಕ್ಯಾಬೇಜ್. ಓಕೆ, ನಾನೇ ಮಾಡಬೇಕು. ಅನ್ನ ಮಾಡಿಟ್ಟಿನಿ ಮುಂಜಾನೆನೆ. ಈಗ ಅದಕ್ಕೆ ಬರೇ ಫ್ರೈಡ್ ಮಾಡಿ ಫ್ರೈ ಮಾಡಿ ಅನ್ನ ಮಿಕ್ಸ್ ಮಾಡಿಬಿಡೋದು. ಅನ್ನ ಬಿಸಿ ಇರುತ್ತೆ, ಅನ್ನ ರೆಡಿ ಐತಿ.
ಫ್ರೈಡ್ ರೈಸ್ ರೆಡಿ ಆಗೈತಿ, ತಿನ್ನೋದೀಗ. ನಾನು ಇದ್ರ ಜೋಡಿ ಕೆಚಪ್ನ ಹಚ್ಕೊಂಡು ತಿಂತೀನಿ. ದೀಪ ಇಷ್ಟ ಆಗಲ್ಲ ಅಂತದು. ಹೆಂಗಾಗೈತಿ? ಮಸ್ತ್.
ನನ್ನ ಫೇವ್ರೇಟ್ ಇದು.
ಹ್ಞೂ ಸಿಗಮ್ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye.